ಓಬಳಾಪುರ ತಾಂಡಾ ಗ್ರಾಮದ ಸಂತ ಸೇವಾಲಾಲ್ ಜಯಂತಿಯಲ್ಲಿ ಮಹಿಳೆಯರ ಜೊತೆ ಸಚಿವ ಡಿ ಸುಧಾಕರ್ ಸಖತ್ ಸ್ಟೆಪ್ ಹಾಕಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಜಾವಗೊಂಡನಹಳ್ಳಿ ಹೋಬಳಿ ವ್ಯಾಪ್ತಿಯ ಓಬಳಾಪುರ ತಾಂಡಾ ಗ್ರಾಮದಲ್ಲಿ ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸಂತ ಶ್ರೇಷ್ಠ ಸೇವಾಲಾಲ್ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮೆರವಣಿಗೆಯಲ್ಲಿ ಸಚಿವ ಡಿ ಸುಧಾಕರ್ ಅವರು ಸ್ಥಳೀಯ ಲಂಬಾಣಿ ಮಹಿಳೆಯರ ಜೊತೆ ಸಖತ್ ಸ್ಟೆಪ್ ಹಾಕಿ ಎಂಜಾಯ್ ಮಾಡಿದ್ದಾರೆ. ಇನ್ನು ಗ್ರಾಮದಲ್ಲಿ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಮಟೆ ಬಾರಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಇದೇ ವೇಳೆ ಗ್ರಾಮದಲ್ಲಿ ಸಂತ ಸೇವಾಲಾಲ್ ಅವರ ಮೆರವಣಿಗೆ ಸಹ ಹಮ್ಮಿಕೊಂಡಿದ್ದು, ಈ ಮೆರವಣಿಗೆಯಲ್ಲಿ ಸಚಿವ ಡಿ ಸುಧಾಕರ್ ಅವರು ಸ್ಥಳೀಯ ಲಂಬಾಣಿ ಮಹಿಳೆಯರ ಜೊತೆ ಸಖತ್ ಸ್ಟೆಪ್ ಹಾಕಿ ಎಂಜಾಯ್ ಮಾಡಿದ್ದಾರೆ. ಇನ್ನು ಸಚಿವ ಡಿ ಸುಧಾಕರ್ ಅವರಿಗೆ ಸ್ಥಳೀಯ ಮುಖಂಡರು ಹಾಗೂ ಯುವಕರು ಸಹ ಸಾಥ್ ನೀಡಿದ್ದಾರೆ.
Maji Music Production.
ಕಾರ್ಯಕ್ರಮಕ್ಕೆ ಬೆಳ್ಳು ಬಾರಿಸುವ ಮೂಲಕ ಚಾಲನೆಯನ್ನ ನೀಡುತ್ತಿದ್ದಾರೆ. ಕರ್ನಾಟಕದ ಕನ್ನಡಿಗರ ಸಾಂಸ್ಕೃತಿಕ ನೆಲೆಬೀಡಾಗಿರುವಂತಹ ನಮ್ಮ ಸಂಸ್ಕೃತಿಯ ಹೆಮ್ಮೆಯ ಡೊಳ್ಳು ಕುಣಿತ ಇದೀಗ ತಮಟೆಯನ್ನ ಬಾರಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ನ- ನಂಗಾರವನ್ನ ಬಾರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಚಾಲನೆ ನೀಡುತ್ತಾರೆ. ಹಾಗೆ ವೇದಿಕೆ ಗಣ್ಯಮಾನ್ಯರು ಕೂಡ ಚಾಲನೆಯನ್ನ ನೀಡುತ್ತಾರೆ. ಲಂಬಾಣಿ ಸಮುದಾಯ ಅಂದ್ರೆ ನನ್ನ ಪ್ರಕಾರ ನೃತ್ಯ ಮಾಡೋದಕ್ಕೆ ಬಹಳ ಫೇಮಸ್ ಅಂತ ಕೇಳಿದ್ದೀನಿ. ಚಪ್ಪಾಳೆ ತಟ್ಟೋದು ಫೇಮಸ್ ಕೂಡ ಹೇಳ್ತೇನೆ. ದಯವಿಟ್ಟು ನಮ್ಮೆಲ್ಲರೂ ಈ ಮೂಲಕ ವೇದಿಕೆ ಮುಂಭಾಗ ಇರುವಂತಹ ಪ್ರೀತಿಯ ಓಬಳಪುರದ ಗ್ರಾಮಸ್ಥರು ಸಹಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮ ಅಧಿಕೃತ.